ಸಿ ಟೈಮ್ಸ್ ನ್ಯೂಸ್ಗೆ ಸ್ವಾಗತ.
ಕಾಂಗ್ರೆಸ್ ಆಡಳಿತ ಮಂಡಳಿ ಡಿ ಸಿ ಸಿ ಬ್ಯಾಂಕು ಯಾವುದೇ ಕಾರಣಕ್ಕೂ ಅನುಮಾನ ಇಲ್ಲ. ಡಿ ಸಿ ಸಿ ಬ್ಯಾಂಕು ಕಾಂಗ್ರೆಸ್ ಆಡಳಿತ ಬರ್ತದೆ. ಆಡಳಿತ ಬಂದ ಮೇಲೆ ಹಿಂದಿನ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯವರು ಮಹಿಳಾ ಸಂಘಗಳಿಗೆ ಬಡ್ಡಿ ರಹಿತ ಸಾಲವನ್ನು ಕೊಡೋದು, ರೈತರಿಗೆ ಬಡ್ಡಿ ರಹಿತ ಸಾಲವನ್ನು ಕೊಡೋಂಥ ಕಾರ್ಯಕ್ರಮ ಏನಿತ್ತು ಅದು ಕೆಲವು ಕಾರಣಾಂತರಗಳಿಂದ ಡಿ ಸಿ ಸಿ ಬ್ಯಾಂಕಿಂದ ಅವೆಲ್ಲ ನಿಂತಿತ್ತು. ಮಹಿಳಾ ಸಂಘಗಳಿಗೆ ಮತ್ತು ರೈತರಿಗೆ ಆ ಬಡ್ಡಿ ರಹಿತ ಸಾಲ ತೊಂದರೆ ಆಗಿತ್ತು. ಆ ಸ್ಕೀಮ್ಸ್ ಏನು ಕೊಡದೆ ಸ್ಟಾಪ್ ಆಗಿತ್ತು. ಮತ್ತೆ ಪ್ರಾರಂಭ ಮಾಡೋಂಥ ದಿನಗಳು ತುಂಬ ಹತ್ತಿರ ಬಂದಿದೆ. ಇವತ್ತು ರಿಸಲ್ಟ್ ಒಳ್ಳೆ ರಿಸಲ್ಟ್ ಬರ್ತದೆ, ಕಾಂಗ್ರೆಸ್ ಪರವಾಗಿ ಬರ್ತದೆ, ಇವತ್ತು ಸರ್ಕಾರದ ಪರವಾಗಿ ಬರ್ತದೆ. ಮತ್ತೆ ಮಹಿಳಾ ಸಂಘಗಳು ಮತ್ತು ರೈತರಿಗೆ ಅನುಕೂಲ ಆಗುತ್ತಾ ಆಡಳಿತ ಕೊಡುವಂಥ ಕೆಲಸ ಮಾಡ್ತೀವಿ ನಾವು.
ಸರ್, ಇರೋರೆಲ್ಲ ಕಾಂಗ್ರೆಸ್ ಅವರೇ ಅಲ್ಲ ಸರ್,
ಈಗ ಕಾಂಗ್ರೆಸ್ ಕಾಂಗ್ರೆಸ್ ಅಲ್ಲ, ಕಾಂಗ್ರೆಸ್ನಲ್ಲೇ ಈಗ ಎರಡು ಮೂರು ಗುಂಪು ಆಗ್ಬಿಟ್ಟು ಇವಾಗ ಕಾಂಗ್ರೆಸ್ ನಡುವೆ ಕಾಂಗ್ರೆಸ್ಗೆ ಸ್ಪರ್ಧೆ ಅನ್ನೋ ತರ ಆಗಿದೆ.
ಸ್ಪರ್ಧಿಗಳೆಲ್ಲ ಕಾಂಗ್ರೆಸ್ನವರೇ.
ಇಲ್ಲ, ನಮ್ಮಲ್ಲಿ ಯಾವುದೂ ಗುಂಪುಗಳಿಲ್ಲ, ನಮ್ಮದು ಒಂದೇ ಗುಂಪು. ಈಗ ಕಾಂಗ್ರೆಸ್ನ ಆರು ಜನ ಕೂಡ ಇನಾಮಿನೇಷನ್ ಆಗಿದ್ದಾರೆ, ಆರು ಜನ ಕೂಡ ಆಗಿದ್ದಾರೆ. ರೂಪಮ್ಮನವ್ರು ಕಾಂಗ್ರೆಸ್ ಅಲ್ವಾ?
ಬಣ್ಣ ಬೇರೆ ಅಲ್ಲ.
ಮತ್ತು ಬಣ್ಣ ನಮ್ಮಲ್ಲಿ ಇಲ್ಲಪ್ಪ, ಅದ್ರಲ್ಲಿ ನೀವೇ ಕಟ್ಕೋತೀರಿ. ನಮ್ಮಲ್ಲಿ ಬಣ್ಣ ಇಲ್ಲ, ಕಾಂಗ್ರೆಸ್ ಬಣ್ಣ ಅಷ್ಟೇ
ಸರ್, ನಿನ್ನೆ ಲೋಕಾಯುಕ್ತ ರೇಡ್ ಆಗಿದೆಯಲ್ಲ ಸರ್?
ಸರ್, ಈಗ ಗೋವಿಂದ ಗೌಡ್ರು ಸರ್, ಶ್ರೀನಿವಾಸ್ ಅಂತ, ಶ್ರೀನಿವಾಸ್ ಮತ್ತೆ ಗೋವಿಂದ ಗೌಡ್ರು ಇಬ್ರು ಕಾಂಗ್ರೆಸ್ ಅಲ್ಲ?
ಫೈನಲ್ಲು. ಹಾ, ಇಲ್ಲಪ್ಪ, ಗೋವಿಂದಗೌಡರು ಕಾಂಗ್ರೆಸ್ ಅಲ್ಲ, ಕಾಂಗ್ರೆಸ್ ಅಲ್ಲ ಅವರು.
ಕಾಂಗ್ರೆಸ್ ಅಲ್ವಾ ಅವರು?
ಶ್ರೀನಿವಾಸ್ ಶ್ರೀನಿವಾಸ್ ಏನಿದ್ದಾರೆ ಅವರು ಪಕ್ಕಾ ಕಾಂಗ್ರೆಸ್ ತೀರ್ಮಾನದ ಅಭ್ಯರ್ಥಿ.
ಸರ್
ಇವರು ಗೋವಿಂದಗೌಡರು ಕಾಂಗ್ರೆಸ್ ತೀರ್ಮಾನ ಅಭ್ಯರ್ಥಿ ಅಲ್ಲ.
ಅಲ್ಲ ಸರ್, ಈಗ ಮೊದಲೆಲ್ಲ ನೀವು ಸಹಾಯ ಪಡ್ಕೊಂಡು ಈ ತರ ಹೇಳೋದೆಲ್ಲ ತಪ್ಪಲ್ವ ಸರ್?
ಅದು ಅವ್ರು ಕಾಂಗ್ರೆಸ್.
ಯಾರು ಸಹಾಯ ಪಡ್ಕೊಂಡು ನಾವೇನು ಅಲ್ಲಿ ಇದಿಟ್ಕೊಂಡಿಲ್ಲಪ್ಪ, ಸಹಾಯ ಪಡ್ಕೊಂಡಿರೋದು ಏನೂ ಇಲ್ಲ. ಸಹಾಯ ಪಡ್ಕೊಂಡು ಸರಿಯಾಗಿ ಆಡಳಿತ ನಡೆಸಿದಿದ್ರೆ ಇವತ್ತು ಇವತ್ತು ಈ ಡಿ ಸಿ ಸಿ ಬ್ಯಾಂಕ್ ಇಷ್ಟೊಂದು ಈ ರೀತಿ ಎಲೆಕ್ಷನ್ ನಡೀತಾ ಇರಲಿಲ್ಲ. ಸರಿಯಾದ ರೀತಿ ಆಡಳಿತ ಕೊಡದೆ, ಸರಿಯಾದ ರೀತಿ ವಿಶ್ವಾಸಕ್ಕೆ ಎಲ್ಲರನ್ನು ತಗೊಂಡು ಆಡಳಿತ ಮಾಡಿದ್ರಿಂದ, ಒನ್ ಮ್ಯಾನ್ ಶೋ ಆಗಿದ್ರಿಂದ ಇವತ್ತು ಇಷ್ಟೆಲ್ಲ ಕಷ್ಟ ಆಗಿದೆ. ರಾಜಕಾರಣದ ನಾವು ಕೆಳಹಂತದಿಂದ ಬಂದಿದ್ವಿ. ಯಾವತ್ತೂ ಕೂಡ ನಾನು ಅನ್ನೋದು ಇರಬಾರ್ದು. ನಾವು ಅನ್ನೋದು ಯಾರು ಇರ್ತದೋ ಅವರು ಹಿಂದೆ ಅಧಿಕಾರ ಇರ್ತದೆ. ಅವರು ಕೆಲವೇ ದಿನಗಳಿಗೆ ನಾನು ಅನ್ನೋದು ಬಂದಿದ್ರಿಂದ ಇವತ್ತು ಇದೆಲ್ಲ ಆಗ್ತಾ ಇದೆ.
ಸರ್, ಈಗ ಸರ್, ನಿನ್ನೆ ಅವ್ರ ಮನೆ ಮೇಲೆಲ್ಲ ರೇಡ್ ಆಗಿದೆ ಸರ್.
ಯಾರು ಉಪಯೋಗದಿಂದ ಯಾರು ಏನೂ ಆಗಿಲ್ಲ. ಏನು ಗೋವಿಂದಗೌಡ್ರು ಗೋವಿಂದಗೌಡರು ಗೋವಿಂದ ಗೋವಿಂದಗೌಡ್ರ ಇತಿಹಾಸ ಏನು, ಹಿಸ್ಟ್ರಿ ಏನು, ರಾಜಕೀಯ ಇತಿಹಾಸ ಏನ್ರಿ ಹೇಳಿಯಪ್ಪ. ಗೋವಿಂದಗೌಡ್ರಿಂದ ನೀವೆಲ್ಲ ಏನೋ ಆಗ್ಬಿಟ್ರಿ ಅಂತ ನಮ್ಮ ರಘು ಕೇಳಿದ್ನಲ್ಲ, ಏನಪ್ಪ? ಏ ಎಂಬತ್ತಾರರಲ್ಲಿ ಗೋವಿಂದಗೌಡ್ರ, ಏ ರೇಟ್ ಹೇಳ್ರಿ ಗೋವಿಂದ ರಘು, ಎಂಬತ್ತಾರರಲ್ಲಿ ನಾನು ರಾಜಕೀಯ ಪ್ರವೇಶ ಮಾಡಿದ್ದೆ.
ಅಲ್ಲ ಸರ್, ಈಗ ಸಾಲ ವಿತರಣೆ
ಗೋವಿಂದಗೌಡ್ರ ಇದ್ರಾ?
ಹ್ಮ್
ಮಂಡಲ ಪಂಚಾಯತ್, ಗ್ರಾಮ ಪಂಚಾಯತ್, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್, ಮಿಲ್ಕಿವನ್ನು ಎರಡು ಸಾವಿರ ಎಮ್ ಎಲ್ ಎ ಇದಕ್ಕೆಲ್ಲ ಗೋವಿಂದಗೌಡರ ಆಶೀರ್ವಾದದಿಂದ ನನ್ನ ಮೇಲೆ ಬರೀತಾ? ಯಾರೂ ಇಲ್ಲ.
ನೀವಲ್ಲ ಸರ್, ಕೆಲವೊಬ್ರು
ಕೋಲಾರ ಎಮ್ ಎಲ್ ಎ ಕೂಡ ಇಲ್ಲ. ಕೋಲಾರ ಎಮ್ ಎಲ್ ಎ ವಿರುದ್ಧ ಮಾಡಿಲ್ವಾ? ಏನಪ್ಪ ರಮೇಶ್ ಕುಮಾರ್ ಸಹಕಾರ ಕೊಟ್ಟಿಲ್ವಾ? ಇವೆಲ್ಲ ಮಾತಾಡೋಕೆ ರೇಗ್ಸಕ್ಕೆ ಹೋಗೋದು ಬೇಡ. ನಮ್ಮ ಕಾಂಗ್ರೆಸ್ ಪಾರ್ಟಿಯಿಂದ ಇವತ್ತು ಒಟ್ಟಿಗೆ ಒಗ್ಗಟ್ಟಾಗಿ ಎಲೆಕ್ಷನ್ ಮಾಡ್ತಾ ಇದ್ದೀವಿ. ಹದಿನೆಂಟರಲ್ಲಿ ಆರು ಇನಾಮಿನೇಷನ್ ಆಗಿದ್ವಿ. ಅದ್ರಲ್ಲಿ ಮಾಲೂರು ಕೂಡ ನಾನು ಕೂಡ ಒಂದು ರಮೇಶ್ ಅನ್ನೋರ್ನ ಇನಾಮಿನೇಷನ್ ಮಾಡಿಸ್ಕೊಂಡಿದ್ದೀನಿ.
ಸರ್, ಕಳೆದ ಎರಡು ವಿಧಾನಸಭಾ ಚುನಾವಣೆಗಳಲ್ಲಿ ಡಿಸಿಸಿ ಬ್ಯಾಂಕ್ ಮಹತ್ವದ ಪಾತ್ರ ವಹಿಸಿದೆ ಕಾಂಗ್ರೆಸ್ ಶಾಸಕರ ಗೆಲುವಿಗೆ ಅಂತ. ಸಾಮಾಜಿಕ ಜಾಲತಾಣ ಈಗ ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಅದೇ ಆಗ್ತದೆ.
ಯಾರು ಯಾರು ಹೇಳ ಯಾರು ಹೇಳಿದೆ ಮಾತು? ಯಾರು ಹೇಳೋ ಮಾತಿದು?
ಅಲ್ಲಲ್ಲ,
ಯಾರು ಹೇಳೋ ಮಾತಿದು? ನಾವು ಗೆದ್ದಿರೋ ಎಮ್ ಎಲ್ ಎ ಹೇಳಿದ್ವಾ?
ಎಲ್ರದ್ದು ಅಲ್ಲ ಅಲ್ಲಲ್ಲ ಅಲ್ಲ ಬಳ್ ಬಳಕೆ ಆಯ್ತಾ ಇಲ್ವಾ ಅಂತ.
ಸೋತಿರೋರು ಹೇಳಿದಾರಾ? ಇಲ್ಲಪ್ಪ, ನಮ್ಗೇನು ಆ ಥರ ಏನೂ ಆಗಿಲ್ಲ.
ನೀವೆಲ್ಲ ವೇದಿಕೆ ಮೇಲೆ ಕೂತ್ಕೊಂಡು ಎಲ್ಲ ಹಂಚಿದ್ರ ಇಲ್ವಾ?
ನೋಡಿ, ನಾವು ಹೆಮ್ಮೆಯಿಂದ ನಮ್ಮ ಹಿಂದಿನ ಕಾಂಗ್ರೆಸ್ ಸರ್ಕಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಮಹಿಳಾ ಸಂಘಗಳಿಗೆ ಬಡ್ಡಿ ರಹಿತ ಸಾಲ ಐದು ಲಕ್ಷವರೆಗೂ ಮತ್ತೆ ಬಡ್ಡಿ ರಹಿತ ಸಾಲ ಮೂರು ಲಕ್ಷವರೆಗೂ ರೈತರಿಗೆ ಖುಷಿಯಾಗಿ ಹೇಳ್ಕೊಂಡು ಹೋಗ್ತಾ ಇದ್ವಿ, ಕೊಡ್ತಾ ಇದ್ವಿ. ಡಿ ಸಿ ಸಿ ಬ್ಯಾಂಕಿಗೆ ಕೊಟ್ಟಾದ ಮೇಲೆ ಕೊಟ್ಟಾದ ಮೇಲೆ ಕೆಲವೆಲ್ಲ ತುಂಬ ಹಗರಣಗಳಾಗಿದೆ.
ಇವತ್ತು ಟೇಬಲ್ ಮೇಲೆ ಇಡಬೇಕು ಕೊಟ್ಟಲ್ಲ,
ಅದನ್ನು ತನಿಖೆ ಆಗ್ತಾರೋ ಅಂಥದ್ದಲ್ಲಿ ನಾನೇನೋ ಮಾತಾಡೋಕೆ ಹೋಗೋದಿಲ್ಲ.
ನಿನ್ನೆ ಲೋಕಾಯುಕ್ತ
ನನಗೆ ನನ್ನ ಮಾಲೂರು ತಾಲೂಕಿಗೆ ನಾನೇ ನಂಬೇಕಾ ಬಿಡಬೇಕಾ ಅಂತಿದ್ದೆ. ನಾನು ನನ್ನ ತಾಲೂಕದ್ದು ನೋಡಕ್ಕೆ ಹೋದಾಗ ನನಗೆ ಭಯ ಆಗೋಯ್ತು, ಏನಪ್ಪ ಇದೆಲ್ಲ ಹಿಂಗಾಗಿದೆ, ನನ್ನ ತಾಲೂಕಲ್ಲಿ ಹಿಂಗಾಗಿದೆಯಲ್ಲ ಅಂತ ಭಯ ಆಯ್ತು.
ಈಗ ನಿನ್ನೆ ಲೋಕಾಯುಕ್ತ ದಾಳಿ ಆಯ್ತು, ಅದಕ್ಕೆ ಸಂಬಂಧ
ನೋಡಿ, ಲೋಕಾಯುಕ್ತ ದಾಳಿ ಮತ್ತು ಇ ಡಿ ದಾಳಿ ಬಗ್ಗೆ ನಾನು ಮಾತಾಡಕ್ಕೆ ಹೋಗೋದಿಲ್ಲ. ಯಾಕಂದರೆ ಅವರು ಕೆಲಸ ಏನೋ ಒಂದು ಕಂಪ್ಲೇಂಟ್ ಹೋಗಿರ್ಬೋದು, ಅವರು ಕೆಲಸ ಅವ್ರು ಮಾಡ್ತಾ ಇರ್ಬೋದು. ಏನಿದ್ರೆ ಅದು ಅದು ಕಾನೂನು ರೀತಿ ಏನಾಗಬೇಕಾಗ್ತದೆ, ಏನೂ ಇಲ್ಲ ಅಂದರೂ ಆಗ್ತದೆ.
ಅಲ್ಲ ಸರ್,
ಇವಾಗ ನಾನು ನನಗೂ
ಇಂಥ ಸಂದರ್ಭದಲ್ಲಿ ಮತದಾರರನ್ನ
ಇವತ್ತು ಎಲೆಕ್ಷನ್ ಇವತ್ತು ಎಲೆಕ್ಷನ್
ಸರ್ ಹನ್ನೊಂದು ಕೋಟಿ ನಷ್ಟ
ದುರುಪಯೋಗ ಮಾಡಿದ್ರು.
ಆಯ್ತಪ್ಪ ಹಿಂಗೆಲ್ಲ ಹೇಳ್ತೀರಾ.
ಆಗಿದೆ ಅಂತ ಅಂದ್ಬಿಟ್ಟು
ಇಡಿ ನನ್ನ ಮೇಲೆ ಯಾವ ಟೈಮಲ್ಲಿ ಬಂತು? ಇಡಿ ಯಾವ ಟೈಮಲ್ಲಿ ಅದಕ್ಕೊಂದು ಬಣ್ಣ ಕಟ್ಬಿಡ್ಲಾ? ಬಂದಿದ್ದೆ ತಪ್ಪು ಅನ್ಲ? ಆಯ್ತಪ್ಪ, ಈ ಲೋಕಾಯುಕ್ತ ಬಂದವ್ರೆ, ಲೋಕಾಯುಕ್ತ ಬಂದು ಅವ್ರ ಕೆಲಸ ಅವ್ರು ಮಾಡ್ತಾರೆ. ಏನೂ ಇಲ್ಲ ಅಂದ್ರೆ ಏನೂ ಇಲ್ಲ ಅಂತಾರೆ, ಏನನ್ನ ಇದ್ರೆ ಕಾನೂನು ರೀತಿ ಏನು ಮಾಡಬೇಕು ಮಾಡ್ಕೊಂತಾರೆ.
ಸರ್ ಈಗ ಹನ್ನೊಂದು ಕೋಟಿ ರೂಪಾಯಿ ನಷ್ಟ ಆಗಿದೆ ಅಂತ ಲೋಕಾಯುಕ್ತ ರಿಪೋರ್ಟ್ ಮಾಡಿದ್ದಾರೆ ಸರ್. ಈಗ
ಆಗಿದೆ, ಅದು ಕಾನೂನು ಪ್ರಕಾರ ಏನಾಗಬೇಕು ಹಾಕ್ಕೊಂತದೆ. ನಾನು ಅದ್ರ ಬಗ್ಗೆ ಏನು ಮಾತಾಡೋಕೆ ಹೋಗೋದಿಲ್ಲ.
ಅಲ್ಲ, ಗೋವಿಂದ ಗೌಡ್ರನ್ನ ಬಂಧನ ಮಾಡಕ್ಕೆ ಏನಾದ್ರು ಒತ್ತಾಯ ಮಾಡ್ತೀರೇನೋ ಅಂತ.
ಯಾರು ಇಲ್ಲಪ್ಪ, ನಾವ್ಯಾರು ಕೂಡ ಆ ಮೂಡಲ್ಲಿಲ್ಲ. ಸರ್ಕಾರ ಇದೆ ಅಂತ ಲೋಕ ಲೋ ಇದನ್ನ ನಾವು ದುರುಪಯೋಗ ಮಾಡೋಕ್ಕಾಗ್ತದ? ನಮ್ಮ ಮಾತು ಸರ್ಕಾರ ಮಾತು ಕೇಳ್ತಾರೇನೋ?
ಈಗ ಮಾರುಕಟ್ಟೆ ಇದೆ ಅಂತ ಮಾತುಗಳು ನಡೀತಾ ಇದೆ.
ಲೋಕಾಯುಕ್ತ ಹೆಂಗೆ ಲೋಕಾಯುಕ್ತ ಇ ಡಿ ಮಾಡ್ತಾರ್ರಿ? ಇವಾಗ ಇ ಡಿ ಇ ಡಿ ನನ್ನ ಮೇಲೆ ಬಂತು, ನನ್ನ ಮೇಲೆ ಕೂಡ ಕೇಂದ್ರ ಸರ್ಕಾರ ಕಳಿಸ್ಬಿಟ್ರು ಅಂತ ಹೇಳಕ್ಕಾಗ್ತದ?
ಇವತ್ತು ಚುನಾವಣೆ ಇದೆ, ಇವತ್ತೇ
ಅವ್ರಿಗೇನೋ ಒಂದು ಕಂಪ್ಲೇಂಟ್ ಹೋಗಿರ್ತದೆ.
ಅವತ್ತು
ಅವಾಗ ಡಿ ಕೆ
ಹೇಳ್ತಾ ಇದ್ದಿದ್ದು
ಹೇಳಿದ್ರಿ ಸರ್ ನೀವು
ಶಿವಕುಮಾರ್ ಅವರೆಲ್ಲ ಹೇಳಿದ್ರಲ್ಲ
ಹಂಗೆ
ದುರುಪಯೋಗ ಮಾಡ್ಕೋತಾ ಇದೆ ಅಂತ,
ಆ ಯಾರನ್ನೇ ಹೇಳ್ಕೊಳ್ಳಿ
ಹೇಳ್ತಿದ್ದಿದ್ದು ಹಂಗೆ ಅಲ್ವ? ಇಡಿ ಬಂದ್ರೆ ಸೆಂಟ್ರಲ್ ಗೌರ್ಮೆಂಟ್, ಲೋಕಾಯುಕ್ತ ಬಂದ್ರೆ ಸ್ಟೇಟ್ ಗೌರ್ಮೆಂಟ್.
ದುರುಪಯೋಗ ಮಾಡ್ಕೋತಾ ಇದೆ ಅಂತ ಹೇಳಿದ್ರಿ ಸರ್.
ಅನ್ಕೊಂತಾರೆ. ಆ ಥರ ಏನು ಮಾ ಇಲ್ಲಿ ಇವ ನನ್ನ ಒಂದು ಡಿ ಸಿ ಸಿ ಬ್ಯಾಂಕು ಲೋಕಾಯುಕ್ತ ದಾಳಿ ಮೇಲೆ ಆ ಥರ ಯಾರು ಬಣ್ಣ ಕಟ್ಟೋದು ಬೇಡ, ಆ ಥರ ಏನೂ ಇಲ್ಲ.
ಸರ್, ನಿಮ್ಮ ಮೇಲೆ ರೇಡ್ ಆದಾಗೂ ಈಗ ಡಿ ಕೆ ಶಿವಕುಮಾರ್ ಸಾಧ್ಯವಾಗಿ ತುಂಬಾ ಜನ ನಾಯಕರು ರಾಜಕೀಯ ಪ್ರೇರಿತ ದಾಳಿ ಅಂತಾನೆ ಹೇಳಿದ್ರು ಅವಾಗ.
ಹೌದು, ಹೇಳಿದ್ರು ಒಪ್ಕೋತೀನಿ ನಾನು. ಆದರೆ ನಾನು ಅದೇ ಸರಿ ಅಂತ ನಾನು ಹೇಳಕ್ ಹೋಗೋದಿಲ್ಲ. ಇರ್ಬೋದು, ತನಿಖೆ ಆಗ್ತಾ ಇದೆ, ತನಿಖೆ ಮೇಲೆ ತೀರ್ಮಾನ ಆಗ್ತದೆ.
ಇವಾಗಲೂ ಇದು ಸರಿ ಅಂತ ಹೇಳಕ್ಕಾಗಲ್ಲ ಇವಾಗ.
ಯಾವುದು ಅಲ್ಲಪ್ಪ, ನಾನು ಸರಿ ಅಂತ ಹೇಳಲ್ಲ, ಸರಿ ಇಲ್ಲ ಅಂತ ಕೂಡ ಹೇಳಲ್ಲ. ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಏನು ಇಲ್ಲ ಅಂದ್ರೆ ಕ್ಲೋಸ್ ಆಗ್ತದೆ. ಏನೇನ ಇದ್ರೆ ಇವಾಗ ನಮ್ಮ ರಘು ಹೇಳಿದ್ನಲ್ಲ ಹನ್ನೊಂದು ಕೋಟಿ ಅವ್ಯವಹಾರ ಆಗಿದೆ ಅಂತ, ಆಗಿದ್ರೆ ಯಾರು ತಪ್ಪಿಸ್ಕೊಳಕ್ಕಾಗಲ್ಲ, ತಪ್ಪಲ್ವಾ?
ಸರ್, ನಿರ್ದೇಶಕರು
ಆಗ್ತದೆ.
ಸರ್
ಟೋಟಲ್ ಆಡಳಿತ ಮಂಡಳಿ ಕೂಡ ಇರ್ತದೆ.
ಸರ್
ಅದು ತನಿಖೆಯಲ್ಲಿ ಆಡಳಿತ ಮಂಡಳಿದ ಏನು ಜವಾಬ್ದಾರಿ ಇದೆ, ಎಂ ಡಿ ಅವ್ರದ್ದು ಅಧಿಕಾರಿಗಳದ್ದು ಏನು ಜವಾಬ್ದಾರಿ ಇದೆ, ಅಧ್ಯಕ್ಷದ ಏನು ಪಾತ್ರ ಇದೆ, ಇವೆಲ್ಲ ತನಿಖೆಯಲ್ಲೇ ಆಸೆ ಬರೋದಲ್ವಾ?
ಸರ್ ಇತ್ತೀಚೆಗೆ ಬಂಗಾರಪೇಟೆ ಶಾಸಕರು ಒಂದು ಮಾತನ್ನು ಹೇಳಿದ್ದಾರೆ, ಅಲ್ಲಿ ಇಲ್ಲಿ ನೀವೆಲ್ಲ ಒಂದು ಪಟಾಲಂ ಕಟ್ಕೊಂಡ್ಬಿಟ್ಟಿದ್ದೀರಿ.
ನಮ್ಮದು ಪಟಾಲಮಲ್ಲ, ಕಾಂಗ್ರೆಸ್ ಪಾರ್ಟಿ, ಕಾಂಗ್ರೆಸ್ ಪಾರ್ಟಿ ಸಿದ್ಧಾಂತ, ಕಾಂಗ್ರೆಸ್ ಪಾರ್ಟಿ ಕಾರ್ಯಕರ್ತರು, ಕಾಂಗ್ರೆಸ್ ಪಕ್ಷವನ್ನ ಕಟ್ಟುವಂತಹದ್ದು.
ಹೌದು ಸರ್,
ಪಟಾಲಂ ನಮ್ಮಲ್ಲಿಲ್ಲ. ನಾವು ನಿಷ್ಠಾವಂತ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಪರವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ಬರೋ ಥರ ತೀರ್ಮಾನಗಳು, ಕೆಲಸಗಳನ್ನು ಮಾಡ್ಕೊಂಡು ಹೋಗೋದು. ಅವ್ರು ಯಾಕೆ ಹೇಳೋದು ನನಗೆ ಗೊತ್ತಿಲ್ಲ. ಒಬ್ಬ ಸೀನಿಯರ್ ಮೂರು ಸಾರಿ ನಾನು ಎಮ್ ಎಲ್ ಎ ಅಂತಾರೆ, ಒಪ್ಕೋತೀನಿ, ಅಕ್ಸೆಪ್ಟ್ ಮಾಡ್ತೀನಿ, ಮೂರು ಸಾರಿ ಎಮ್ ಎಲ್ ಎ. ಆದರೆ ಈ ಮಾತುಗಳಿದೆಯಲ್ಲ, ಆ ಸೀನಿಯಾರಿಟಿಗೆ ತುಂಬ ಕೆಟ್ಟ ಹೆಸರು ಬರ್ತದೆ. ನಾನು ಅಷ್ಟೇ ಹೇಳ್ತೀನಿ, ನಮ್ಮ ಸ್ನೇಹಿತರವರು. ಆದರೆ ಇದು ಮಾತಾಡೋದ್ರಿಂದ ನಮ್ಮ ಲೀಡರ್ಶಿಪ್ಗೆ ಎಲ್ಲೋ ಒಂದ್ ಕಡೆ ಧಕ್ಕೆ ಬರ್ತದೆ. ಇದು ಮಾತಾಡಬಾರ್ದು ಅಂತ ನನಗೆ ಅನಿಸ್ತದಪ್ಪ.
ನೀವು ಅವ್ರ ಗುಂಪಲ್ಲಿ ಯಾಕೆ ಸೇರ್ಸ್ಕೊಂತ ಇಲ್ಲ?
ನೀವು ಅವ್ರನ್ನ ಹೊರಗಿಟ್ಟಿದ್ದೀರಲ್ಲ ಸರ್,
ನಾವಿಟ್ಟಿಲ್ಲಪ್ಪ. ಇವತ್ತು ನಾರಾಯಣಸ್ವಾಮಿ, ನಾನು, ರೂಪ, ಕೊತ್ತೂರು ಮಂಜು, ಮತ್ತೆ ಸೋತಿರೋರು ಗೆದ್ದಿರೋರು ಕಾಂಗ್ರೆಸ್ ಎಲ್ಲ ಒಟ್ಟಿಗೆ ಇರಬೇಕು ಅಂತ ಇರೋದು ನಾವು.
ನೀವು ನೀವು
ಏನಪ್ಪ, ಸೀನಿಯರ್ ಎಮ್ ಎಲ್ ಎ ಮೂರು ಸಾರಿ ಎಮ್ ಎಲ್ ಎ ಅಂದ್ರೆ ನಮ್ಮನ್ನೆಲ್ಲ ಕುರ್ಸೋದು, ಮಾತಾಡೋದು, ಅದೆಲ್ಲ ಯಾರ ಜವಾಬ್ದಾರಿ? ಇವಾಗ ನಾವು ನಾಲ್ಕು ಜನ ಕಾಂಗ್ರೆಸ್ನ ಎಮ್ ಎಲ್ ಎ ಗೆದ್ದಿರೋಣಪ್ಪ. ನಾಲ್ಕು ಜನದಲ್ಲಿ ಯಾರಪ್ಪ ಮೂರು ಸಾರಿ ಗೆದ್ದಿರೋರು? ಸೀನಿಯರ್ ಯಾರಪ್ಪ? ಸೀನಿಯಾರಿಟಿ ಯಾರ್ದಪ್ಪ? ವಯಸ್ಸಲ್ಲಿ ಸಿಕ್ಕದಿರ್ಬೋದು, ಅದು ಮೂರು ಸಾರಿ ಎಮ್ ಎಲ್ ಎ ಅಲ್ವಾ? ನಮ್ಮನ್ನೆಲ್ಲ ಕುರ್ಸೋದು, ಮಾತಾಡೋದು, ನಮ್ಮಲ್ಲಿ ಏನೋ ಡಿಫ್ರೆನ್ಸ್ ಇದ್ರೆ ಮಾತಾಡ್ಸೋದು, ಕೂಡ ಹಾಕೊಂಡು ಹೋಗೋದು ಜವಾಬ್ದಾರಿ ಯಾರ್ದ್ರಿ? ಅವ್ರದಲ್ವಾ?
ಸಹಕಾರಿ ಕ್ಷೇತ್ರದಲ್ಲಿ ಸರ್, ಸಹಕಾರಿ ಕ್ಷೇತ್ರದಲ್ಲಿ ದಲಿತರನ್ನ ಹೊರಗಿಟ್ಟು, ಅದರಲ್ಲೂ ನಿಮ್ಮನ್ನು ಕೂಡ ಹೊರಗಿಟ್ಟು ಮಾಡ್ತಾರೆ.
ಹಾ, ಆಯ್ತು, ಓಕೆ, ಒಳ್ಳೆ ಪ್ರಶ್ನೆ ಕೇಳಿದ್ರಪ್ಪ. ಈಗ ಕೋಲಾರ ಕ್ಷೇತ್ರದಲ್ಲಿ ಗೋವಿಂದರಾಜು ಯಾವ ಕ್ಯಾಸ್ಟಪ್ಪ? D C C bank director ಆಗಿದ್ದವ್ರು ಯಾರು? ಯಾವ ಕ್ಯಾಸ್ಟ್ ಹೇಳಿ ನೀವೇ? ಯಾವ ಕ್ಯಾಸ್ಟ್? ಎಸ್ ಸಿ ಇಲ್ವಾ? ಯಾಕೆ ಎಸ್ ಸಿಗೆ ತಪ್ಪಿ ಬೇರೆಯವ್ರು ಕೊಟ್ರಿ ನೀವು ಸೀಟು? ಒಕ್ಕಲಿಗರಿಗೆ ಯಾಕೆ ಕೊಡ್ಕೊಡ್ದು? ಇಲ್ಲ ಎಸ್ ಸಿಗೆ ಯಾಕೆ ಕೊಡ್ಕೊಡ್ದು? ಅದ್ಯಾರೋ ಪಾಪ ಪಾಪ ಒಬ್ಬರು ಕಾರ್ಯಕರ್ತ ಕೊಟ್ಟಿದ್ದೀರ ನೀವು, ಅದು ಸರಿನಾ? ಯಾರು ಎಸ್ ಸಿಗಳು ಮೋಸ ಮಾಡಿರೋರು? ನಾವು ಯಾರಾದರೂ ಎಸ್ ಸಿಗಳಿಗೆ ಎಸ್ ಟಿಗಳಿಗೆ ಯಾರ್ಕನ ಕೊಟ್ಟು ಇವತ್ತು ಯಾರ್ಕನ ಅವ್ರಿಗೆ ಮೋಸ ಮಾಡಿದ್ವಾ? ನಾವು ಮಾಡಿಲ್ಲಪ್ಪ. D C C bank present director ಅಲ್ವಾ ಗೋವಿಂದರಾಜ್, ಎಸ್ ಸಿ, ಯಾಕೆ ನೀವು ಅವ್ರು ಕೊಟ್ಟಿಲ್ಲ? ಇವೆಲ್ಲ ಯೋಚನೆ ಮಾಡಿ ಮಾತಾಡ್ಬೇಕಾಗ್ತದೆ. ಮನಸ್ಸು ಬಂದಾಗೆಲ್ಲ ಮಾತಾಡ್ತಾ ಇದ್ರೆ ನಮ್ಮ ಹಿಂದೆ ಹಿಂದೆ ಏನೇನೋ ಇರ್ತದೆ, ನೋಡ್ತಾ ಇರ್ತಾರೆ, ನಮ್ಮ ಬಗ್ಗೆ ಮಾತಾಡಕ್ಕೆ ಹೋಗ್ಬಿಡ್ತಾರೆ. Okay, thank you.